ಸದಾ ಒಂದಲ್ಲ ಒಂದು ವಿವಾದಗಳಲ್ಲಿ ಸುದ್ದಿಯಾಗಿರ್ತಕ್ಕಂಥ Rashmika Mandanna ಇದೀಗ ಮತ್ತೊಂದು ಎಡವಟ್ಟನ್ನ ಮಾಡ್ಕೊಂಡಿರ್ತಕ್ಕಂಥದ್ದು. ಕೊಡವ ಸಮುದಾಯದಿಂದ ಮೊದಲ ನಟಿಯಾಗಿರ್ತಕ್ಕಂಥದ್ದು ಕೂಡ ನಾನೇ ಮೊದಲಿಗಳು ಅಂತ ಖಾಸಗಿ ವಾಹಿನಿಯಲ್ಲಿ ಹೇಳಿರ್ತಕ್ಕಂಥದ್ದು. ಹೀಗಾಗಿ ಕೊಡವ ಸಮುದಾಯದಲ್ಲಿ ಒಂದು ರೀತಿ ಆಕ್ರೋಶವೂ ಒಂದ್ ಕಡೆ ವ್ಯಕ್ತವಾಗ್ತಿದ್ರೆ ಮತ್ತೊಂದೆಡೆ ಬೇಸರ ಕೂಡ ವ್ಯಕ್ತ ಆಗ್ತಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ಹರ್ಷಿಕಾ ಪೂಣಚ್ಚ ಅವರ ಅತ್ತೆ ಕೂಡ ಇದ್ದಾರೆ, ಅವ್ರನ್ನೇ ಕೇಳೋಣ. ಮೇಡಮ್, ಈ ಒಂದು ನೀವು ಕೂಡ ಇಂಟರ್ವ್ಯೂ ನೋಡಿರ್ತೀರ, ಪ್ರಸ್ತುತ ವಿದ್ಯಮಾನದಲ್ಲಿ ತಮಗೆ ಏನು ಅನಿಸ್ತಾ ಇದೆ? ಅಂದರೆ ಕೊಡಗಿನಿಂದ ಹಲವಾರು ನಟ ನಟಿಯರು ಹಿರಿತೆರೆ ಇರ್ಬೋದು, ಬೆಳ್ಳಿತೆರೆ ಇರ್ಬೋದು, ಎಲ್ಲದರಲ್ಲೂ ಕೂಡ ಭಾಗಿಯಾಗ್ತಿದ್ದಾರೆ, ಎಲ್ಲ ಲ್ಯಾಂಗ್ವೇಜಲ್ಲೂ ಇದ್ದಾರೆ. ಅದರಲ್ಲೂ ಕೂಡ ಹೆಸರಾಂತ ನಟಿ ಪ್ರೇಮ್ ಅವರು ಎಲ್ಲ ಲ್ಯಾಂಗ್ವೇಜಲ್ಲೂ ಅಭಿನಯವನ್ನು ಮಾಡಿ ಕೊಡಗಿನ ಕೀರ್ತಿ ಪತಾಕೆಯನ್ನು ಹಾರಿಸಿದ್ದಾರೆ. ಈಗ Rashmika Mandanna ನಾನೇ ಮೊದಲಿಗಳು ಕೊಡವ ಸಮುದಾಯದಲ್ಲಿ ಅಂತ ಹೇಳಿರ್ತಕ್ಕಂಥದ್ದು ತಮಗೇನು ಅನಿಸ್ತಿದೆ?
ನಮಸ್ತೆ, ನಾನು ಡಾಟಿ ಪೂವಯ್ಯ. ಅಂದರೆ ನಿನ್ನೆ ನಾನು ಸಹ ಈ ವಿಡಿಯೋನ ನೋಡಿದೆ. ಒಂದು ಇಪ್ಪತ್ತು ಸೆಕೆಂಡ್ನ ವಿಡಿಯೋ, ತುಂಬ ದೊಡ್ಡ ಇವರು ಇಂಟರ್ವ್ಯೂ ಮಾಡೋರು ಮಾಡಿದ್ದಾರೆ. ನಾನು ಹೇಳೋದು, ತುಂಬ ಒಂದು ಮಾತನ್ನು ತುಂಬ ಫೇಮಸ್ ಆದವರು ಹೇಳಿದರೆ ಅದನ್ನು ನಂಬಿಡ್ತಾರೆ. ಆ ಥರದಲ್ಲಿ ನಮ್ಮ ಕೊಡವರಿಗೆ ಸ್ವಲ್ಪ ನೋವಾಗಿದೆ. ಆದರೆ ನಾನು ಈ ನೋವನ್ನು ನೋವು ಅಂತ ತಗೊಳ್ಬೇಡಿ. ಅಂದರೆ ಆ ಮಗು ಅವಳ ಪಾಪು ನಮ್ಮ ಲೆಕ್ಕದಲ್ಲಿ ಒಂದು ಇಪ್ಪತ್ತೆಂಟು ವಯಸ್ಸೇನಿದೆ, ನಮ್ಮ ಮಕ್ಕಳೆಲ್ಲ ಆಟ ಆಡೋ ವಯಸ್ಸದು, ಆಯಿತಾ? ಆ ವಯಸ್ಸಲ್ಲಿ ಅವಳು ಒಬ್ಬ ಮೇರು ನಟ ಅಮಿತಾಬ್ ಬಚ್ಚನ್ ಜೊತೆ ಆ್ಯಕ್ಟ್ ಮಾಡೋ ಹಾಗೆ ತಲುಪಿರುವಾಗ ಅವಳು ಎಷ್ಟು ಬ್ರಿಲಿಯಂಟ್ ಇರ್ಬೋದು, ಆಯಿತಾ? ಏನೋ ಒಂದು ಈಗ ಆ ಇದರಲ್ಲಿ ಎಡಿಟಿಂಗ್ ಆಗ್ಬೋದು, ನನ್ಗೆ ಗೊತ್ತಿಲ್ಲ. ಅದೊಂದು ಇಪ್ಪತ್ತು ಸೆಕೆಂಡ್ನ ವೀಡಿಯೋ ಮಾತ್ರ ನಾವು ನೋಡಿದ್ದು, ಅದರಲ್ಲಿ ತಪ್ಪಾಗ್ಬಿಟ್ಟಿದೆ, ಚಿಕ್ಕ ತಪ್ಪದು, ಒಂದು ತಪ್ಪು ಅಂತ ತಗೊಳ್ಬಾರ್ದು. ಅವರೆಲ್ಲ ನಮಗೆ, ನಮ್ಮ ಕಮ್ಯುನಿಟಿಗೆ ಅವರು ಪ್ರಾಪರ್ಟಿ, ಒಂದು ಸೊತ್ತು ಇದ್ದ ಹಾಗೆ, ಆಸ್ತಿ ಇದ್ದ ಹಾಗೆ.
ನಕ್ಷತ್ರ ನಕ್ಷತ್ರಗಳಿದ್ದಂಗೆ
ಯಾರು ನಕ್ಷತ್ರ ಅವರೇ ಎಲ್ಲ, ಈಗ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ, ಜನರಲ್ ತಿಮ್ಮಯ್ಯ, ನಡಿಕೇರಿಂಡ ಚಿನ್ನಪ್ಪ, ಮತ್ತು ನಮ್ಮ ಅಪ್ಪ ಹರದಾಸ ಅಪ್ಪನವರಂಡ ಅಪ್ಪಚಕ, ಇವರೆಲ್ಲ ನಮಗೇನು ಕೊಟ್ಟಿರ್ಲಿಕ್ಕಿಲ್ಲ. ಬಟ್ಟೆ ಬರೀ ಆಸ್ತಿ ಪಾಸ್ತಿ ನಮಗೆ ಏನು ಗೊತ್ತಾ, ನಮ್ಮ ಕಮ್ಯುನಿಟಿ ಚಿಕ್ಕದು, ನಾವು ಇನ್ನೂ ಕುಗ್ಗಿ ಹೋಗ್ತಾ ಇದ್ದೇವೆ. ಆಗಿರುವಾಗ ನಮಗೆ ಕಾಫಿ ತೋಟ ಆಗಲಿ ಆಸ್ತಿ ಪಾಸ್ತಿ ಏನು ದೊಡ್ಡದಲ್ಲ. ಈ ಥರ ಹೋಗಿ ಹೆಸರು ಮಾಡ್ತಾರಲ್ಲ, ನಾವು ಕೊಡೋರು ಇದ್ದೀವಿ, ನಾವು ಕೊಡೋರು ಅಂತ, ಅವರನ್ನು ನಾವು ಗೌರವಿಸ್ಬೇಕು. ಅವ್ರನ್ನ ಚಿಕ್ಕ ಮಾತು ಹೇಳಿದ್ರಿ ಅಂತ ಹೇಳಿ ಅವ್ರ ಕಾಲೆಳೆದು ನಾವು ಹಳ್ಳಕ್ಕೆ ತಳ್ಳುವಂಥ ಕೆಟ್ಟ ಕೆಲಸ ನಾವು ಮಾಡಬಾರ್ದು ಅಂತ ಆಗ್ತದೆ ನನಗೆ. ಇದೆಲ್ಲ ಪಾಪು ಇಪ್ಪ ಅವಳಿಗೇನು, ಅವಳು ನಮ್ಮ ಕಮ್ಯುನಿಟಿ ಬಿಟ್ಟು ಹೋಗುವಾಗ ಯಾರೋ ಬೇರೆ ಒಂದು ಮದುವೆ ಆಗ್ತೇನೆ ಅಂತ ಹೇಳೋದು ತುಂಬ ನಾನು ಹತ್ತಿದ್ದೇನೆ. ಯಾಕೆಂತ ಹೇಳಿದ್ರೆ ನಮ್ಮದು ನಮ್ಮದೊಂದು ನಕ್ಷತ್ರ ಜಾರಿ ಹೋಗ್ತದಲ್ಲ ಅಂತ ಬಿಟ್ಟು ಬಂದ್ಲು. ಯಾಕೆಂತ ಹೇಳಿದ್ರೆ ನಮ್ಮ ಕೊಡವ ಕಮ್ಯುನಿಟಿ, ನಮ್ಮ ಇಗ್ಗುತ್ತಪ್ಪ, ನಮ್ಮ ಕಾವೇರಮ್ಮ ಅನ್ನೋದು ಅವಳಿಗೆ ಅವಳಿಗೆ ಗೊತ್ತಾಗಿರ್ಬೋದು ಅಂತ ಆಗ್ತದೆ ನನಗೆ. ಈಗಿರುವಾಗ ಅಷ್ಟು ಅವಳಿಗೆ ಈಗ ಇವ್ರನ್ನೆಲ್ಲ ಬೈದು ಏನಾಗಬೇಕು? ಹರ್ಷಿಕಾ ಇಲ್ಲ, ಶಶಿಪ್ರಿಯ ಶಶಿಕಲಾ ಇಲ್ಲ, ಇವರೆಲ್ಲ ಇಲ್ಲ ಅಂತ ಹೇಳ್ಬಿಟ್ಟು ಅವಳಿಗೆ ಏನಾದರೂ ಲಾಭ ಇದೆಯಾ? ಇಲ್ಲ. ಆ ಮಗು ಬಾಯಲ್ಲಿ ಹೇಳ್ಬಿಟ್ಟಿರ್ಬೋದು. ಒಂದು ಚಿಕ್ಕ ಒಂದು ಮಗು ತೊಡೆಗೆ ಹುಚ್ಚೆ ಒಯ್ದು ಬಿಟ್ರೆ ಕತ್ತರಿಸಿ ಎಸೀತೀರಾ? ಇಲ್ಲ. ಈಗ ನೋಡಿ, ಬಿ ದೀಪಾ ಬಸ್ತಿಯವರು ವಿಷಯ ನಾನು ಹೇಳಿ ತಗೊಳ್ತೇನೆ, ಇದು ಕಮ್ಯುನಲ್ ಅಲ್ಲ ಕಾಂಪ್ಲಿಕೇಶನ್ ಆಗ್ಬೋದು ಅಂತ ನೀವೇನಾದರೂ ಹೇಳಿದ್ರೆ ನನಗೆ ಬೇಜಾರಿಲ್ಲ. ಅವರು ಚೆಟ್ಟಿರ ದೀಪಾ ನಾಣಯ್ಯ, ನ್ಯಾಷನಲ್ ಫಿಗರ್. ಆದರೆ ಅವ್ರು ದೀಪ ಬಸ್ತಿ ದೀಪ ಬಸ್ತಿ ಅಂತ ಏಕೆ ಹೇಳ್ತಾರೆ? ಇಲ್ಲ, ಅವ್ರು ನಮ್ಮ ನಮಗೆ ಅವ್ರು ಕೊಡೋ ಸೀರೆ ಉಡ್ಲಿಕ್ಕಿಲ್ಲ, ಕನ್ನಡ ಕೊಡೋ ಮಾತಾಡ್ಲಿಕ್ಕಿಲ್ಲ, ಬಟ್ ನಮ್ಮ ಕೊಡವ ಕಮ್ಯುನಿಟಿಗೆ ಅವರೊಂದು ಪ್ರಾಪರ್ಟಿ, ಅವರು ಅವರ ಆಸ್ತಿ, ಅವರನ್ನ ಉಳಿಸ್ಕೊಳ್ಬೇಕು, ಅವ್ರನ್ನ ಬಳಸ್ಕೊಳ್ಬೇಕು, ಅವ್ರನ್ನ ತಿದ್ಕೊಳ್ಬೇಕು. ಗೊತ್ತಿರೋದಿಲ್ಲ ಯಾರೆಲ್ರಿಗೂ. ಈಗ ರಶ್ಮಿಕಾ ಮಂದ ಮುಂಡಚಾಡಿರೋ Rashmika Mandanna ಅಂತ ಈ ಮಗು, ಇವಳ ಹೆಸರು. ಇವಳು ಒಂದು ಹದಿನಾರು ಹದಿನೇಳು ವಯಸ್ಸಿಗೆ ಹೋಗ್ಬಿಟ್ಟಿದ್ದಾಳೆ, ಎಲ್ಲೋ ರೀಚ್ ಆಗಿದ್ದಾಳೆ. ಶೂಟಿಂಗಲ್ಲಿ ದಿನ ಶೂಟಿಂಗ್ ಖುಷಿ, ಅವ್ರು ಹೊಗಳೋದು ಇವ್ರು ಹೊಗಳೋದು ಇದರಲ್ಲಿ ಇದ್ದಾಳೆ. ಅಲ್ಲದೆ ನಮ್ಮ ಚರಿತ್ರೆಯನ್ನೆಲ್ಲ ಓದಿ ತಿಳ್ಕೊಳ್ಳೋಷ್ಟು ಇರ್ಲಿಕ್ಕಿಲ್ಲ. ಅದಕ್ಕೆ ಸ್ವಲ್ಪ ಬಾಲಿಶ ಆಗಿ ಚಿಕ್ಕವಳ ಥರ ಇದ್ದಾಳೆ ಅಲ್ಲ.
ಆದರೂ ಆದರೂ ಮೇಡಮ್, ಈಗ ಅವ್ರು ಹೇಳಿಕೆ ಕೊಟ್ಟರು ಕೊಡವ ಜನಾಂಗದಿಂದ ಮೊದಲ ನಾಯಕಿ ಅಂತ ಹೇಳಿದಾಗ ಎಲ್ಲ ಒಂದು ಕಡೆ ಹಿರಿಯ ನಟರಿಗಳಿಗೆ ಒಂದು ರೀತಿ ಬೇಸರ ಅಥವಾ ಅವ್ರಿಗೆ ನೋವಾಗಲ್ವ ಮನಸ್ಸಿನಲ್ಲಿ?
ಹಾಗಿರುವಾಗ ನಾವು ಹ್ಮ್ ಹಾಂ ಹಾಂ
ನಾನು ಕೂಡ ಹಲವು ಈಗ ಎಕ್ಸಾಂಪಲ್ ನಾವು ತಗೋಬೋದು, ಚಿತ್ರನಟಿ ನಿಧಿ ಸುಬ್ಬಯ್ಯ ಇರ್ಬೋದು, ಅವರು ಬಾಲಿವುಡ್ನಲ್ಲಿ ಆ್ಯಕ್ಟ್ ಮಾಡಿದ್ದಾರೆ.
ಹೌದು ಹಾಂ ಹೌದು
ಇವರು ಪ್ರೇಮ್ ಅವರು ಇರ್ಬೋದು, ನಿಮ್ಮ ಪುತ್ರ ಹರ್ಷ್ ನಿಮ್ಮ ಸೊಸೆ, ತಮ್ಮ ಪುತ್ರ ಭುವನ್, ಅವರು ಕೂಡ ಲ್ಯಾಂಗ್ವೇಜ್ಗಳಲ್ಲಿ ಧಾರಾವಾಹಿಗಳಲ್ಲಿ ಎಲ್ಲದರಲ್ಲೂ ಮಾಡ್ತಾ ಇದ್ದಾರೆ.
ಹೌದು ಹರ್ಷಿಕಾ ಐದು ಭಾಷೆಯಲ್ಲಿ ಮಾಡಿದ್ದಾಳೆ. ಹರ್ಷಿ ನನ್ನ ಸೊಸೆ. ಹೌದು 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 ಹೌದು
ತಾವು ಈಗಲೂ ಸಕ್ರಿಯವಾಗಿದ್ದಾರೆ. ಎಲ್ಲ ಒಂದು ಕಡೆ ಸಮುದಾಯದಲ್ಲಿ ಈ ರೀತಿ ಬಿಂಬಿಸ್ಕೊಂಡಾಗ, ಯಾಕೆಂದರೆ ಅವರು ನ್ಯಾಷನಲ್ ಕ್ರಶ್, ಅವ್ರು ಹೇಳುವಂಥದ್ದು ಸಹಜವಾಗಿ ನಂಬೇ ನಂಬ್ತಾರೆ ಅಭಿಮಾನಿಗಳು.
ಅದು
ಅಂದರೆ ಕೊಡವ ಜನಾಂಗದಿಂದ ತ ಅವರೇ ಒಬ್ಬರು ಬಂದಿದ್ದಾರೆ ಅಂದಾಗ ಎಲ್ಲ ಒಂದು ಕಡೆ ಇಲ್ಲಿರ್ತಕ್ಕಂಥ ನಟ ನಟಿಯರಿಗೆ ಬೇಸರ ಉಂಟಾಗುತ್ತಾ ಇಲ್ವಾ?
ಹಾಂ ನಾನು ಹೇಳೋದು ಸ್ವಲ್ಪ ಬೇಸರ ಆಗಿರ್ಬೋದು, ಆದರೆ ಅವರಿಗೆ ಒಂದು ನೇ ನ್ಯಾಷನಲ್ ಅವಾರ್ಡ್ ಬಂದಾಗ ನಾನೇ ಮೊದಲು ನನ್ಗೆ ಕೊಟ್ಬಿಡಿ ಅಂತ ಬರಹದಲ್ಲಿ ಕೊಡೋದಾಗ್ಲಿ, ಅಥವಾ ಇನ್ನೊಂದು ಏನಾದರೂ ಅವ್ರ ಮುಂದಕ್ಕೆ ಬರೋ ಹಾಗೆ ಅವ್ ಅವರಿಗೆ ತಡೆ ಹಾಕ್ಬಿಟ್ಟು ನಾನೇ ಗೆದ್ದು ಬಿಡಬೇಕು ಅಂತ ಹೇಳೋದ ಅದಲ್ಲ ಮಗು ಹೇಳಿದ್ದು.
ಹ್ಮ್
ಅವಳು ಹೇಳಿದ್ದು ಬಾಯಲ್ಲಿ ಹೇಳ್ಬಿಟ್ಟಿದ್ದಾಳೆ, ನಾನು ಬಂದು ಅವಳು ಬಾಲಿವುಡ್ ಅಂತ ಹೇಳೋದು ತಪ್ಪಿ ಹೋಗಿರ್ಬೋದಾ ಅಂತ. ಈಗ ಫುಲ್ ಪೂರ್ತಿ ವಿಡಿಯೋ ನೋಡಿದ್ರೆ ನಮ್ಗೆ ಗೊತ್ತಾಗ್ಬೋದು. ಈ ಚಿಕ್ಕ ವಿಷಯಕ್ಕೆ ಏಕೆ ಕಾಲು ಎಳೆಯೋದು?
ಹ್ಮ್
ಎಳಿಬಾರ್ದು. ಅದು ಮಗು, ಅವಳಿಗೆ ಈಗ ವಯಸ್ಸು ಮೂವತ್ತು ನಲವತ್ತು ಐವತ್ತಾರು ಮೂವತ್ತು ವರ್ಷ ಅವಳು ಎಲ್ಲಿಗೆ ತಲುಪಬಹುದು ಅಂತ ನೀವು ನೆನೆಸ್ಕೊಳ್ಳಿ.
ಹ್ಮ್
ಅದಕ್ಕೆ ನಾನು ಹೇಳೋದು, ನಮ್ಮ ಏನೇ ಇದ್ರೆ ಕಾಲೆಳೆಯುವಂಥ ಪ್ರ ನಾನು ಕಾಲೆಳೆದು ಹಾಕಿದ್ದಾರೆ, ನನಗೆ ತುಂಬ ನೋವಿದೆ, ಅದನ್ನ ಹೇಳಲಿಕ್ಕೆ ಆಗೋದಿಲ್ಲ, ಇಲ್ಲೆಲ್ಲ ತುಂಬ ನೋವು ಪಟ್ಟಿದ್ದೀನಿ, ಅದನ್ನು ಬಿಟ್ಟು ಕೊಡಲಿಲ್ಲ. ನಾನು ಹೇಳೋದು ಯಾರೇ ಆಗಲಿ ಅವರು ಮುಂದಕ್ಕೆ ಹೋಗೋ ಕಾಲೆಳಿಬೇಡಿ ಅಂತ. ಮಕ್ಕಳು ತಪ್ಪಿದ್ರೆ ತಿದ್ದಿ ಹೇಳಿ. ನಮ್ಮ ಯಾರಾದರೂ ನೋಡು ಮಗಳೇ ನೀನು ಹೀಗೆ ಹೇಳಬಾರ್ದು, ಅವಳು ತಾಯಿ ಹೇಳ್ಕೊಡ್ಬೇಕು. ನಾಳೆ ಇಂಟರ್ವ್ಯೂ ಇದ್ದರೆ ನೀನು ರೆಡಿಯಾಗಿ ಹೋಗು, ಹೋಗಿ ಬಾಯಿ ಬಂದದೆಲ್ಲ ಚಿಕ್ಕ ಮಕ್ಕಳ ಥರ ಮಾತಾಡ್ಬಿಡ್ಬೇಡ.
ಹ್ಮ್
ನಮ್ಮ ಕಮ್ಯುನಿಟಿಗೆ ನೋವಾಗುವಂಥ ನಿನ್ನ ನಿನ್ನಿಂದ ನಮಗೆ ಹೆಸರು ಬಂದಿದೆ, ನೀನು ನೋವು ಮಾಡಬಾರ್ದು ಅಲ್ವಾ?
ಸದಾ ವಿವಾದದಲ್ಲೇ ಇರ್ತಾರೆ ಒಂದಲ್ಲ ಒಂದು ವಿಚಾರದಲ್ಲಿ.
ಹಾಂ ಹೌದು,
ಅಟ್ಲೀಸ್ಟ್ ಒಂದು ಪ್ರಿಪೇರ್ ಆಗಿ ಹೋದ್ರೆ ಯಾವುದೇ ಸಮುದಾಯಕ್ಕೆ ನೋವಾಗಲ್ಲ ತಮ್ಮ ಹೇಳಿಕೆ.
ಅದೇ ಹೌದು, ನಾನು ಅದು ನಾನು ಅದನ್ನೇ ಹೇಳಿದ್ದು. ಅವಳು ಒಂದು ದಿನ ನಾಳೆ ಹೋಗೋದು ಅಂತ ಹೇಳುವಾಗ ಇವತ್ತು ಪ್ರಿಪೇರ್ ಆಗಬೇಕು, ನಾನೇನು ಹೇ ಹೇಳಬೇಕು ಏನು ಬಿಡಬೇಕು ಅಂತ ಗೊತ್ತಾಗಬೇಕು. ಮತ್ತು ಸ್ವಲ್ಪ ಸ್ವಲ್ಪ ಫೇಮಸ್ ಆಗಿರೋರು ಅಂತ ಹೇಳುವಾಗ ಅವ್ರು ಏನು ಹೇಳಿದ್ರು ತಪ್ಪು ಹುಡುಕಿ ಮಾಡಿ ಸುದ್ದಿ ಸದ್ದು ಅಂತ ಮಾಡಿ ಮಾಡಿ ಮಾಡೋದು ಇದೆ.
ಬಟ್ ಫಾಲೋವರ್ಸ್ಗಳು ಅದನ್ನೇ ಅನ್ವಯಿಸ ಅನ್ ಇದು ಮಾಡ್ತಾರಲ್ಲ, ಫಾಲೋ ಮಾಡ್ತಾರೆ, ಅದು ಎಲ್ಲೋ ಒಂದು ರೀತಿ ಹೊಡೆತ ಬೀಳಲ್ವಾ?
ಹೌದೌದು ಹೌದು, ಅವ್ರು ಹೇಳಿ ನಂಬಿ ಬಿಡ್ತಾರೆ ಅಲ್ವಾ, ಹೊಡೆತ ಬೀಳ್ತದೆ. ಅದಕ್ಕೆ ನಾನು ಹೇಳೋದು ಅದು ಅದು ಅವಳು ಜ್ಞಾನ ಮಾಡಿ ಹೇಳಿದ್ದಲ್ಲ. ಅವ್ರನ್ನ ಈಗ ಹಿಂದಿಕ್ಕಿ ನಾನು ಮುಂದೆ ಅವಳಿಗೇನೂ ಆಗಬೇಕಾಗಿಲ್ಲ ಅಲ್ವಾ? ಚೆನ್ನಾಗಿ ನೆನೆಸ್ಕೊಳ್ಳಿ. ಈಗ ಶಶಿಕಲಾ ಅವರು ಅವರೆಲ್ಲ ಹೆಸರನ್ನು ತಳ್ಳಿಬಿಟ್ಟು ನಾನು ಹೇಳಿಬಿಟ್ರೆ ನಾನೇನು ಚಿನ್ನ ಅಂತ ಅವಳು ನೆನೆಸಿರ್ಲಿಲ್ಲ, ಅವಳೇನು ಹೇಳ್ಬಿಟ್ಟಿದ್ದಾಳೆ. ನಾನು ಹೇಳ್ದು ಮೂವತ್ತಿನ ವಯಸ್ಸಿನ ಒಳಗಿರೋ ಒಂದು ಮಗು ಅವಳೇನೋ ಹೇಳ್ಬಿಟ್ಟಿದ್ದಾಳೆ ಅಂತ ತಿಳ್ಕೊಳ್ಳುವ ಅಂತ ನನ್ನ ಅಭಿಪ್ರಾಯ.
ಇವಿಷ್ಟು ಭುವನ್ ಹೋಗು ನಟಿ ಹರ್ಷಿಕಾ ಪೂಣಚ್ಚ ಅವರ ಅತ್ತೆಯವರು ಹೇಳುವಂಥದ್ದು. ವಿಮರ್ಶೆಯನ್ನ ಮಾಡಲಿಕ್ಕೆ ಮುಂದಾಗ್ತಾರೆ, ಆದರೆ ಕೆಲವೊಂದು ವಿಚಾರಗಳನ್ನು ಕೂಡ ನಾವು ಸಹ ತಪ್ಪನ್ನ ತಿದ್ಕೊಳ್ಳುವಂಥದ್ದು ಮತ್ತು ಆಕೆಗೆ ಅರ್ಥವನ್ನ ಮಾಡಿಸುವಂಥ ಕೆಲಸವನ್ನ ಮಾಡಬೇಕಾಗುತ್ತೆ. ನಮಗೂ ಬೇಸರ ಇದೆ, ಆದರೆ ನಾವು ಆಕೆಗೆ ಒಂದಷ್ಟು ಮನದಟ್ಟನ್ನು ಮಾಡುವಂತಹ ದಿನಗಳು ಕೂಡ ಇರ್ತದೆ, ಅದರಲ್ಲಿ ನಾವು ಹೇಳ್ತೀವಿ ಅನ್ನೋದು ಅವರ ಮನದಾಳದ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾಮನ್ ಶಿವ ಜೊತೆ ಮಲ್ಲಿಕಾರ್ಜುನ್, ಪಬ್ಲಿಕ್ ಟಿವಿ, ಮಡಿಕೇರಿ.